ಈ ವಿಡಿಯೋ ಮುಖಾಂತರ ಮಾನ್ಯ ಆಯುಕ್ತರಾದಂಥ, ಅಂದರೆ ಕಾಲೇಜು ಶಿಕ್ಷಣ ಇಲಾಖೆಯ ಆಯುಕ್ತರಾದಂಥ ಮಂಜುಶ್ರೀ ಮೇಡಮ್ಗೆ ಮತ್ತು ಉನ್ನತ ಶಿಕ್ಷಣ ಸಚಿವರಾದಂಥ MC Sudhakar ಅವರಿಗೆ ಮನವಿ ಮಾಡ್ಕೊತೀನಿ. ಈ ಒಂದು ಕಲ್ಯಾಣ ಕರ್ನಾಟಕ ಭಾಗದಲ್ಲಿರೋಂಥ ವಿದ್ಯಾರ್ಥಿಗಳಿಗೆ, ಅಂದರೆ ನಾವು ಸಾಕಷ್ಟು ಹೋರಾಟ ಮಾಡಿದ್ವಿ. UGC guidelines ಪ್ರಕಾರ, ಅಂದರೆ ಗೆಸ್ಟ್ ಫ್ಯಾಕಲ್ಟೀಸ್ನ ಸುಮಾರು 10,500 ಜನ ವಿದ್ಯಾರ್ಥಿಗಳಿಗೋಸ್ಕರ UGC qualified ಆಗಿರೋರು ನೆಟ್ಟು, ಸ್ಲೆಟ್ಟು ಮತ್ತು PhD ಹೋಲ್ಡರ್ಸ್ನ ನೀವು ಗೆಸ್ಟ್ ಲೆಕ್ಚರರ್ ತೊಗೊಬೇಕು ಅಂತ ಹೇಳ್ಬಿಟ್ಟು ನಾವು ಸಾಕಷ್ಟು ಹೋರಾಟ ಮಾಡಿದ್ವಿ. ಮತ್ತು ಹೈಕೋರ್ಟಲ್ಲೂ ಅಷ್ಟೇ ಡಿವಿಷನ್ ಬೆಂಚಲ್ಲಿ ಹೋರಾಟ ಮಾಡಿದ್ಮೇಲೆ ಮಾನ್ಯ ಉಚ್ಚ ನ್ಯಾಯಾಲಯದ ಪ್ರಕಾರ, ಆದೇಶದ ಪ್ರಕಾರ ಗೆಸ್ಟ್ ಫ್ಯಾಕಲ್ಟೀಸ್ನ ಸುಮಾರು 10,500 ಜನನ ಈಗ ಫಿಲ್ ಮಾಡ್ತಿದ್ದೀರಾ ಹಂತ ಹಂತವಾಗಿ. ಈಗ ಸೆಕೆಂಡ್ ರೌಂಡಲ್ಲಿ ಈಗ ಕಲ್ಯಾಣ ಕರ್ನಾಟಕ ಭಾಗದಲ್ಲಿರೋಂಥ ವಿದ್ಯಾರ್ಥಿಗಳಿಗೆ, ಅಂದರೆ ಗೆಸ್ಟ್ ಫ್ಯಾಕಲ್ಟೀಸ್ಗೆ, UGC qualified ಆಗಿರೋಂಥವ್ರಿಗೆ ಸ್ವಲ್ಪ ಅನ್ಯಾಯ ಆಗ್ತಿದೆ. ಅದನ್ನು ಸರಿಪಡಿಸ್ಬೇಕು ಅಂತೇಳಿ ಮಾನ್ಯ ಕಾಲೇಜು ಶಿಕ್ಷಣ ಇಲಾಖೆಯ ಆಯುಕ್ತರಾದಂಥ ಮಂಜುಶ್ರೀ ಮೇಡಮ್ಗೆ ಮತ್ತು ಉನ್ನತ ಶಿಕ್ಷಣ ಸಚಿವರಾದಂಥ MC Sudhakar sir ಅವರಿಗೆ ಮನವಿ ಮಾಡ್ಕೊತೀನಿ. ಯಾಕೆ ಅಂತಂದರೆ ಈ ಒಂದು ವಿಚಾರದಲ್ಲಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿರೋಂಥವ್ರಿಗೆ ಬರೀ, ಅಂದರೆ ನಾನ್ HKಯಲ್ಲಿ ಇಲ್ಲಿ ತೊಗೊಳೋ ಅಂಥವ್ರಿಗೆ ಆಪ್ಷನ್ ಇರೋದು ಓನ್ಲಿ 8%. ಅದು ಬೆಂಗಳೂರಲ್ಲಿ ಮಾತ್ರ ತೊಗೊಬೇಕಂತ ಇದೆ. ಆದರೆ ಇವಾಗ ನಾನ್ ಕಲ್ಯಾಣ ಕರ್ನಾಟಕದವರು, ಅಂದರೆ ನಾನ್ HKದವರು ಕಲ್ಯಾಣ ಕರ್ನಾಟಕದಲ್ಲಿ 25% ಅಲ್ಲಿ ಆಪ್ಷನ್ಸ್ ಇದೆ ತೊಗೊಳೋಂಥದ್ದು. ಅಂದರೆ ಪೋಸ್ಟ್ ಏನು ವೇಕೆನ್ಸಿ ಇದೆ ಆ ಪೋಸ್ಟ್ಗೆ. ಈಗ ಅವರು ಸ್ಟೂಡೆಂಟ್ಸ್ಗೆ, ಕಲ್ಯಾಣ ಕರ್ನಾಟಕದಲ್ಲಿರೋ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಅವರಿಗೆ ನಮಗೆ ಮಾರ್ಕ್ಸ್ ತುಂಬ ಜಾಸ್ತಿ ಬಂದಿದ್ರು ನಮಗೆ ಸೀಟ್ಸ್ ಸಿಗ್ತಾ ಇಲ್ಲ, ಗೆಸ್ಟ್ ಫ್ಯಾಕಲ್ಟೀಸ್ ಆಗಿ ನಮಗೆ ಸೀಟ್ಸ್ ಸಿಗ್ತಾ ಇಲ್ಲ ಅಂತೇಳಿ ತುಂಬ ಜನ ಫೋನ್ ಮಾಡಿ ಕೇಳ್ತಾ ಇದ್ದಾರೆ. ಇದನ್ನ ಸರಿಪಡಿಸಿ ಅಂತೇಳಿ ಮಾನ್ಯ ಆಯುಕ್ತರಾದಂಥ ಮಂಜುಶ್ರೀ ಮೇಡಮ್ಗೆ ನಾನು ಮನವಿ ಮಾಡ್ಕೊತೀನಿ. ಯಾಕೆ ಅಂತಂದರೆ ಪಾಪ ಆ ಸ್ಟೂಡೆಂಟ್ಸು ಮಾರ್ಕ್ಸ್ ಜಾಸ್ತಿ, ಅದು ಕಲ್ಯಾಣ ಕರ್ನಾಟಕ ಅಂತಂದರೆ ಸ್ವಲ್ಪ ಹಿಂದುಳಿದ ಭಾಗನೇ ಜಾಸ್ತಿ ಇರೋದು. ದಯವಿಟ್ಟು ಇದನ್ನು ಸರಿಪಡಿಸ್ಬೇಕಂತ ಕೇಳ್ಕೊತೀನಿ. ಯಾಕೆ ಅಂತಂದರೆ ಇವರು ಕಡಿಮೆ, ಅಂದರೆ ಕಡಿಮೆ ಸ್ಕೋರ್ ಬಂದವ್ರಿಗೂ ಬೇರೆ ಕಡೆ ಆಪ್ಷನ್ಸ್ ಇದೆ. ಈಗ ಅವರಿಗೆ ಜಾಸ್ತಿ ಸ್ಕೋರ್ ಬಂದರೂ ಅವರಿಗೆ ಆಪ್ಷನ್ಸ್ ಇಲ್ಲ. ಒಂದು ರಿವೈಸ್ಡ್ ಲಿಸ್ಟ್ ಬಿಡಿ, ಅದರ್ವೈಸ್ ಎಡಿಟ್ ಆಪ್ಷನ್ ಬಿಡಿ ಅಂತ ಹೇಳ್ಬಿಟ್ಟು ಮನವಿ ಮಾಡ್ಕೊತೀನಿ. ಎರಡರಲ್ಲಿ ಒಂದು ಮಾಡಬೇಕು. ಯಾಕೆ ಅಂತಂದರೆ ಈಗ ಎಜುಕೇಷನ್ಸು ಥ್ರೂಔಟ್ ಕರ್ನಾಟಕದಲ್ಲಿ, ಅಂದರೆ ಸೌತು ಮತ್ತು ನಾರ್ತ್ ಕಂಪೇರ್ ಮಾಡಿದ್ರೆ ಕಲ್ಯಾಣ ಕರ್ನಾಟಕದಲ್ಲಿ ಎಜುಕೇಷನ್ಸ್ ಕಡಿಮೆ ಇದ್ರೂ ಇವಾಗ ಏನಾಗಿದೆ ಅಂತಂದರೆ ಕಡಿಮೆ ಮಾರ್ಕ್ಸ್ ಇದ್ರೂ ಸೆಲೆಕ್ಟ್ ಆಗಬೇಕು. ಆದರೆ ಅವ್ರದ್ದು ಮಾರ್ಕ್ಸ್ ಜಾಸ್ತಿ ಇದ್ರೂ ಇಲ್ಲಿ ಸೆಲೆಕ್ಷನ್ ಆಗ್ತಾ ಇಲ್ಲ. Because ಯಾಕೆ ಅಂತಂದರೆ ಒಂದು ಕಾಂಪಿಟೇಷನ್ ಹಂಗಿದೆ. ಮತ್ತು ಅದರಲ್ಲೂ ರೆಸ್ಟ್ ಆಫ್ ಕರ್ನಾಟಕದಲ್ಲಿ ನೀವು ಅವರಿಗೆ ಅವಕಾಶನೇ ಇಲ್ಲ. ಓನ್ಲಿ ಬೆಂಗಳೂರಲ್ಲಿ ಅಷ್ಟೇ ತೊಗೊಬೇಕು 8% ಅಂತ ಇದೆ. ದಯವಿಟ್ಟು ಎಲ್ಲ ವಿಚಾರದಲ್ಲೂ ಸ್ಟೂಡೆಂಟ್ಸ್ ಪರವಾಗಿ ನಿಂತ್ಕೊಂಡು ಕೆಲಸ ಮಾಡ್ಕೊಂಡು ಬಂದಿದ್ದೀರಾ. ಆಯುಕ್ತರಾದಂತಹ ಮಂಜುಶ್ರೀ ಮೇಡಮ್ಗೆ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಧನ್ಯವಾದ ತಿಳಿಸ್ತೀವಿ. ಅದರಲ್ಲಿ ಇದೊಂದು ರಿಕ್ವೆಸ್ಟ್ ಮಾಡ್ಕೊತೀನಿ, ಎಲ್ಲ UGC qualified ಅಭ್ಯರ್ಥಿಗಳ ಪರವಾಗಿ ಇದೊಂದು ಮಾತ್ರ ಅವಕಾಶ ಮಾಡಿಕೊಡಿ ಅಂತ ಹೇಳ್ಬಿಟ್ಟು. ನೀವು ಮಾಡ್ಕೊಡ್ತೀರಾ ಅಂತೇಳಿ ಭರವಸೆ ಇದೆ. ಆದಷ್ಟು ಬೇಗ ಈ ಒಂದು ಸೋಮವಾರ, ಅಂದರೆ ನಾಳೆ ಸಂಡೇ ಇದೆ, ನಾಡಿದ್ದು ಸೋಮವಾರ ಈ ಒಂದು ವಿಚಾರ ಸೀರಿಯಸ್ ಆಗಿ ತೊಗೊಂಡು ವಿದ್ಯಾರ್ಥಿಗಳ ಪರವಾಗಿ ಈ ಒಂದು revised list or otherwise edit list, edit option ಆದರೂ ಕೊಡಿ ಅಂತ ಹೇಳ್ಬಿಟ್ಟು ಮನವಿ ಮಾಡ್ಕೊತೀನಿ. Thank you so much. ನಮಸ್ಕಾರ.